ಎಲ್ಲರಿಗೂ ನಮಸ್ಕಾರ. Shilpa ph YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ ಹನ್ನೆರಡನೇ ತರಗತಿಯ ಇತಿಹಾಸ ಪ್ರಶ್ನೋತ್ತರಗಳನ್ನು ನಾವು ಚರ್ಚೆ ಮಾಡೋಣ. ಅದು ಸಿಂಧೂ ನಾಗರಿಕತೆಯ ಕುರಿತು. ಹಿಂದಿನ ವಿಡಿಯೋದಲ್ಲೂ ಕೂಡ ಸಿಂಧೂ ನಾಗರಿಕತೆಯ ಕುರಿತು ಚರ್ಚೆ ಮಾಡಿದ್ವಿ. ಅದರ ಮುಂದಿನ ವಿಷಯನ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಹಾಗಾದ್ರೆ ಮೊದಲನೇ ಪ್ರಶ್ನೆ, ಪ್ರಸ್ತುತ ಸಿಂಧೂ ನಾಗರಿಕತೆಯ ಅತಿ ದೊಡ್ಡ ನೆಲೆ ಯಾವುದು? Option A Dholavira, option B Mohenjodaro, option C Lothal, option D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಮೆಹೆಂಜೋದಾರೋ. ಪ್ರಸ್ತುತ ಮೆಹೆಂಜೋದಾರ ಪಾಕಿಸ್ತಾನ್ನ ಲಾರ್ಕಾನ್ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿ ಸಿಂಧೂ ನಾಗರಿಕತೆಯ ಅತಿ ದೊಡ್ಡ ನೆಲೆ ಯಾವುದು? Option A Dholavira, option B Mohenjodaro, option C Lothal, option D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಧೋಲಾವೀರ. ನೆಕ್ಸ್ಟ್ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಜನರಿಗೆ ಗೊತ್ತಿರದ ವಸ್ತುಗಳು ಯಾವುವು? ಸಿಂಧೂ ನಾಗರಿಕತೆಯ ಜನರಿಗೆ ಯಾವ ವಸ್ತು ಪರಿಚಯ ಇರಲಿಲ್ಲ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ಕಬ್ಬು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಕಬ್ಬಿಣ, ಕುದುರೆ, ಕಬ್ಬು ಇವರು ಈ ಮೂರು ವಸ್ತುಗಳು ಸಿಂಧೂ ಜನರಿಗೆ ಪರಿಚಯ ಇರಲಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಗುಜರಾತಿ ಭಾಷೆಯಲ್ಲಿ ಲೋಥಾಲ್ ಪದದ ಅರ್ಥ ಏನು? ಆಪ್ಷನ್ ಎ ಸತ್ತವರ ದಿಬ್ಬ, ಆಪ್ಷನ್ ಬಿ ಮಡಿದವರ ದಿಬ್ಬ, ಆಪ್ಷನ್ ಸಿ ಮೃತರ ಗುಪ್ಪೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಕೂಡ ಸರಿ. ಲೋಥಾಲ್ ಪದ ಅದು ಗುಜರಾತಿ ಭಾಷೆಯಲ್ಲಿ ಸತ್ತವರ ದಿಬ್ಬ ಅಂತೇಳಿ ಕೊಡುತ್ತ ಅರ್ಥವನ್ನು ಕೊಡುತ್ತಾ. ನೆಕ್ಸ್ಟ್ ಪ್ರಶ್ನೆ, ಗಗ್ಗರ್ ನದಿಯ ಪ್ರಾಚೀನ ಹೆಸರು ಏನು? Option A Saraswati, option B Ganga, option C Kaveri, option D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಸರಸ್ವತಿ. ಗಗ್ಗರ್ ನದಿಯ ಪ್ರಾಚೀನ ಹೆಸರು ಸರಸ್ವತಿ ನದಿ. ಇವಾಗ ಸರಸ್ವತಿ ನದಿ ಬತ್ತಿ ಹೋಗಿದೆ ಅಂಥೇಳಿ ಹೇಳ್ತಾರ. ನೆಕ್ಸ್ಟ್ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಜನರು ನೇಗಿಲು ಹೊಡೆದ ಜಾಗ ಯಾವ ಸ್ಥಳದಲ್ಲಿ ಪತ್ತೆಯಾಗಿದೆ? ಸಿಂಧೂ ನಾಗರಿಕತೆ ನೇಗಿಲನ್ನು ಉಪಯೋಗಿಸಿದಂಥ ಜಾಗ ಯಾವ ಸ್ಥಳದಲ್ಲಿ ಪತ್ತೆಯಾಗಿದೆ ಅಂತಂದ್ರೆ option A Dholavira, option B Mohenjodaro, option C Lothal, option D Kalibangan. ಸರಿಯಾದ ಉತ್ತರ ಆಪ್ಷನ್ ಡಿ ಕಾಲಿಬಂಗನ್. ನೆಕ್ಸ್ಟ್ ಪ್ರಶ್ನೆ, ಕಾಲಿಬಂಗನ್ ಯಾವ ನದಿಯ ದಡದ ಮೇಲಿದೆ? Option A Ghaggar, option B Ravi, option C Sutlej, option D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಗಗ್ಗರ್ ನದಿಯ ದಂಡೆ ಮೇಲೆ ಕಾಲಿಬಂಗನ್ ಕಂಡುಬರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಜನರು ಇವರು ನಿಸರ್ಗ ಆರಾಧಕರಾಗಿದ್ದರು. ಇವರು ಅರಳಿ ಮರವನ್ನು ಪೂಜನೆ ಪೂಜಿಸ್ತಿದ್ರು. ಡುಬ್ಬದ ಗೂಳಿ ಇವರ ಪೂಜನೀಯ ಪ್ರಾಣಿ ಇದು. ಅಂದರೆ ಡುಬ್ಬದ ಗೂಳಿಯ ಪೂ ಪ್ರಾಣಿಯನ್ನು ಪೂಜೆ ಮಾಡ್ತಿದ್ರು ಮತ್ತು ಪಾರಿವಾಳವನ್ನು ಪಾರಿವಾಳ ಪಕ್ಷಿಯನ್ನು ಪೂಜೆ ಮಾಡ್ತಿದ್ರು. ಇವರ ಧಾರ್ಮಿಕ ಚಿಹ್ನೆ ಸ್ವಸ್ತಿಕಾಗಿತ್ತು. ಆಪ್ಷನ್ ಎ ಎ ಬಿ ಸಿ ಮಾತ್ರ ಸರಿ, option B A C E ಮಾತ್ರ ಸರಿ, ಆಪ್ಷನ್ ಸಿ ಮೇಲಿನ ಎಲ್ಲವೂ ಕೂಡ ಸರಿ, ಆಪ್ಷನ್ ಡಿ ಮೇಲಿನ ಯಾವುದೂ ಸರಿಯಲ್ಲ. ಸರಿಯಾದ ಉತ್ತರ ಏನಂತಂದ್ರೆ ಮೇಲಿನ ಎಲ್ಲವೂ ಸರಿ. ಇವರು ನಿಸರ್ಗ ಆರಾಧಕರಾಗಿರೋ ಮರ, ಗಿಡ, ಬಳ್ಳಿಗಳನ್ನು ಪೂಜೆ ಮಾಡ್ತಿದ್ರು ಮತ್ತು ಅರಳಿ ಮರವನ್ನು ಪೂಜೆ ಮಾಡ್ತಿದ್ರು ಮತ್ತು ಪ್ರಾಣಿಯಲ್ಲಿ ಡುಬ್ಬದ ಗೂಳಿಯನ್ನು ಗುಬ್ಬದ ಗೂಳಿ ಪ್ರಾಣಿಯನ್ನು ಪೂಜಿಸ್ತಿದ್ರು ಮತ್ತು ಪಾರಿವಾಳ ಪಕ್ಷಿಯನ್ನು ಪೂಜೆ ಮಾಡ್ತಿದ್ರು. ಇವ್ರ ಧಾರ್ಮಿಕ ಚಿಹ್ನೆ ಏನಾಗಿತ್ತು? ಸ್ವಸ್ತಿಕ್ ಆಗಿತ್ತು ಅಂಥೇಳಿ ಎಲ್ಲವೂ ಕೂಡ ಸರಿ. ನೆಕ್ಸ್ಟ್ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಜನರ ಲಿಪಿ ಯಾವುದು? ಆಪ್ಷನ್ ಎ ಚಿತ್ರಲಿಪಿ, ಆಪ್ಷನ್ ಬಿ ಬರವಣಿಗೆ, ಆಪ್ಷನ್ ಸಿ ಎ ಮತ್ತು ಬಿ ಎರಡೂ ಸರಿ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಚಿತ್ರಲಿಪಿ. ಸಿಂಧೂ ನಾಗರಿಕತೆಯ ಬರವಣಿಗೆ ಯಾವ ಲಿಪಿಯಲ್ಲಿ ಇತ್ತಂದ್ರೆ ಚಿತ್ರಲಿಪಿಯಲ್ಲಿ ಇತ್ತು. ನೆಕ್ಸ್ಟ್ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಅವಶೇಷ ಗಡ್ಡದ ಮನುಷ್ಯನ ವಿಗ್ರಹ ಯಾವ ಸ್ಥಳದಲ್ಲಿ ದೊರೆತಿದೆ? Option A Dholavira, option B Mohenjodaro, option C Lothal, option D Kalibangan. ಸರಿಯಾದ ಉತ್ತರ ಮೆಹೆಂಜೋದಾರದಲ್ಲಿ ಗಡ್ಡದ ಮನುಷ್ಯನ ವಿಗ್ರಹ ಪತ್ತೆ ಆಗಿದೆ. ನೆಕ್ಸ್ಟ್ ಪ್ರಶ್ನೆ, ಹರಪ್ಪ ನಗರ ಯಾವ ನದಿಯ ದಂಡೆಯ ಮೇಲಿದೆ? Option A Ghaggar, option B Ravi, option C Sutlej, option D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ರಾವಿ ದಂಡೆಯ ಮೇಲಿದೆ. ನೆಕ್ಸ್ಟ್ ಪ್ರಶ್ನೆ, ಹಾಂ ಇಷ್ಟು ಪ್ರಶ್ನೆಗಳು. ಇನ್ನು ಸಿಂಧೂ ನಾಗರಿಕತೆಯ ಪ್ರಮುಖ ನೆಲೆಗಳು ಮತ್ತು ಅವುಗಳನ್ನು ಯಾರು ಕಂಡು ಹಿಡಿದ್ರು ಅನ್ನೋದನ್ನು ತಿಳ್ಕೊನು. ಆಪ್ಷನ್ ಎ ಹರಪ್ಪ ನಗರವನ್ನು ದಯಾರಾಮ್ ಸಹಾನಿಯವರು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಕಂಡುಹಿಡಿತಾರ. ಮೆಹೆಂಜೋದಾರೋ ನಗರವನ್ನು ಆರ್ ಡಿ ಬ್ಯಾನರ್ಜಿ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಕಂಡುಹಿಡಿತಾರ. ಇನ್ನು ನೆಕ್ಸ್ಟ್ ಚಾನ್ಹೋದಾರ್ ನಗರವನ್ನು ಎನ್ ಜಿ ಮಜುಮ್ದಾರ್ ಅವರು ಕಂಡುಹಿಡಿತಾರ, ಅದು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ. ಇನ್ನು ರೂಪಾರ್ ನಗರವನ್ನು ವೈ ಡಿ ಶರ್ಮಾ ಅವರು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಕಂಡುಹಿಡಿತಾರೆ. ರಂಗ್ಪುರ್ ಎನ್ ಜಿ ಮಜುಮ್ದಾರ್ ಹತ್ತೊಂಬತ್ತು ನೂರ ಐವತ್ತ್ಮೂರರಿಂದ ಹತ್ತೊಂಬತ್ತು ನೂರ ಐವತ್ನಾಲ್ಕರ ಮಧ್ಯದಲ್ಲಿ ಕಂಡುಹಿಡಿತಾರೆ. ಅಲಿಂಗ್ಪುರ್ ನಗರವನ್ನು ವೈ ಡಿ ಶರ್ಮಾ ಅವರು ಕಂಡುಹಿಡಿತಾರೆ. ಲೋಥಾಲ್ ನಗರವನ್ನು ಲೋಥಾಲ್ ನಗರವನ್ನು ಎಸ್ ಆರ್ ರಾವ್ ಅವರು ಕಂಡುಹಿಡಿತಾರೆ. ಧೋಲ್ವೀರಾವನ್ನು ಆರ್ ಎಸ್ ಬಿಸ್ತಾ ಅವರು ಕಂಡುಹಿಡಿತಾರೆ. ನೆಕ್ಸ್ಟು ಸುರ್ಕೋಟಾಡ ಅನ್ನುವಂಥ ನಗರವನ್ನು ಜೆ ಪಿ ಜೋಶಿ ಅವರು ಕಂಡುಹಿಡಿತಾರೆ. ಬನವಲಿ ನಗರವನ್ನು ಆರ್ ಎನ್ ಬಿಸ್ತಾ ಅವರು ಕಂಡುಹಿಡಿತಾರೆ.
ಇವು ಸಿಂಧೂ ನಾಗರಿಕತೆಯ ಪ್ರಮುಖ ನೆಲೆಗಳು ಮತ್ತು ಅವುಗಳನ್ನು ಸಂಶೋಧನೆ ಮಾಡಿದಂಥ ಇತಿಹಾಸಕಾರರು. ಸಿಂಧೂ ನಾಗರಿಕತೆ ಬಗ್ಗೆ ಇಷ್ಟು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ Shilpa P H YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಹಾಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.